ಬೆಂಗಳೂರಿನಲ್ಲಿ ರಸ್ತೆ ಮಧ್ಯೆ ಟ್ರಾನ್ಸ್ಫಾರ್ಮರ್ ಯಾವಾಗ ಕರೆಂಟ್ ಹೊಡೆಯುತ್ತೋ ಅನ್ನೋ ಭಯ ಜನರನ್ನ ಕಾಡ್ತಾ ಇದೆ. ಶ್ರೀರಾಂಪುರ ನಾಲ್ಕನೇ ಕ್ರಾಸ್ನಲ್ಲಿರುವಂತಹ ಟ್ರಾನ್ಸ್ಫಾರ್ಮರ್ ಜೋತು ಬಿದ್ದ ವಯರ್ ಪ್ರತಿ ಬಾರಿಯೂ ಕೂಡ ಜೋರ್ ಶಬ್ದ ಬರುತ್ತೆ. ಇದು ಶ್ರೀರಾಂಪುರ ನಾಲ್ಕನೇ ಕ್ರಾಸ್ನಲ್ಲಿ ಜೀವ ಭಯದಲ್ಲೇ ಓಡಾಡ್ತಾ ಇದ್ದಾರೆ ಶ್ರೀರಾಂಪುರ ಜನ. ಟ್ರಾನ್ಸ್ಫಾರ್ಮರ್ ಸ್ಥಳಾಂತರಕ್ಕೆ ಸ್ಥಳೀಯರು ಮನವಿ ಮಾಡಿದ್ದಾರೆ. BESCOM ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನರಿಗೆ ಈಗ ಕಂಟಕ ಶುರುವಾಗಿದೆ. ಮಳೆಗಾಲದಲ್ಲಿ ರಸ್ತೆಯಲ್ಲಿ ಓಡಾಡೋದಿಕ್ಕೆ ಕಷ್ಟ ಆಗ್ತಾ ಇದೆ. ಟ್ರಾನ್ಸ್ಫಾರ್ಮರ್ ಬೇರೆ ಕಡೆ ಸ್ಥಳಾಂತರಕ್ಕೆ ಗ್ರಾಮಸ್ಥರು ಬಿಗಿ ಪಟ್ಟು ಹಿಡಿದಿದ್ದಾರೆ. ಜೋತು ಬಿದ್ದಂತಹ ವಯರ್ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಈ ಟ್ರಾನ್ಸ್ಫಾರ್ಮರ್ನಿಂದ ಶ್ರೀರಾಂಪುರದ ಜನ ಬಹಳಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ. ಯಾವ ಟೈಮ್ನಲ್ಲಿ ಏನಾಗತ್ತೆ ಅನ್ನುವಂತಹ ಭಯ ಅವರನ್ನ ಕಾಡ್ತಾ ಇದೆ. ವಯರ್ ಕೂಡ ಜೋತು ಬಿದ್ದಿದೆ, ಅದನ್ನ ಬಂದು ಸರಿ ಮಾಡಲ್ಲ. ಪ್ರತಿ ಬಾರಿಯೂ ಜೋರಾದ ಸೌಂಡ್ ಬರುತ್ತೆ. ಜೀವ ಭಯದಲ್ಲೇ ಓಡಾಡ್ತಾ ಇದ್ದಾರೆ ಶ್ರೀರಾಂಪುರ ಜನ. ಅಧಿಕಾರಿಗಳಿಗೆ ಈ ಕುರಿತಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದನ್ನ ಸರಿ ಮಾಡಿ ಅಥವಾ ಸ್ಥಳಾಂತರ ಮಾಡಿ ಅಂತ ಮನವಿ ಮಾಡಿದ್ದಾರೆ. ಆದರೆ ಏನೂ ಪ್ರಯೋಜನ ಆಗಿಲ್ಲ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ರಸ್ತೆ ಮಧ್ಯಭಾಗದಲ್ಲೇ ಬೆಸ್ಕಾಂನವರು ಟ್ರಾನ್ಸ್ಫಾರ್ಮರ್ಗಳನ್ನು ಅಳವಡಿಕೆ ಮಾಡಿರುವಂಥದ್ದು. ಜೊತೆಗೆ ಅಲ್ಲಿ ವಾಸ ಮಾಡುವಂಥ ನಿವಾಸಿಗಳಿಗೆ ದಿನನಿತ್ಯ ಜೀವವನ್ನು ಕೈಲಿಟ್ಕೊಂಡು ವಾಸ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ನಾವಿವಾಗ ಶ್ರೀರಾಮ್ಪುರ ನಾಲ್ಕನೇ ರಸ್ತೆಯಲ್ಲಿದ್ದೀವಿ. ಇಲ್ಲಿ ಈಗ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಟ್ರಾನ್ಸ್ಫಾರ್ಮರನ್ನು ರಸ್ತೆ ಮಧ್ಯಭಾಗದಲ್ಲೇ ಅಳವಡಿಕೆ ಮಾಡಿರುವಂಥದ್ದು. ಇದರಿಂದ ಈ ಒಂದು ರಸ್ತೆಯಲ್ಲಿ ವಾಸ ಮಾಡುವಂಥ ನಿವಾಸಿಗಳಿಗೆ ಪ್ರತಿನಿತ್ಯ ಒಂದು ರೀತಿಯಲ್ಲಿ ಜೀವವನ್ನು ಕೈಲಿಟ್ಕೊಂಡು ಓಡಾಡುವಂಥ ಒಂದು ಪರಿಸ್ಥಿತಿ ಇರುವಂಥದ್ದು. ಯಾಕೆಂತಂದ್ರೆ ಸಣ್ಣ ಪುಟ್ಟ ಮಕ್ಕಳು ಕೂಡ ಈ ಒಂದು ರಸ್ತೆಯಲ್ಲಿ ಓಡಾಡ್ತಾರೆ, ಜೊತೆಗೆ ಬರ್ತಾರೆ, ಯಾವಾಗ ಏನಾಗುತ್ತೆ ಅನ್ನುವಂಥದ್ದು ಕೂಡ ಗೊತ್ತಿರೋದಿಲ್ಲ. ಹೀಗಾಗಿ ಈ ಒಂದು ಟ್ರಾನ್ಸ್ಫಾರ್ಮರ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಅನ್ನುವಂಥ ಒಂದು ಮನವಿಯನ್ನ ಇಲ್ಲಿನ ನಿವಾಸಿಗಳು ಬೆಸ್ಕಾಂಗೆ ಕೊಟ್ಟಿದ್ರು ಕೂಡ ಇದುವರೆಗೂ ಕೂಡ ಈ ಒಂದು ಟ್ರಾನ್ಸ್ಫಾರ್ಮರ್ನ ಬೇರೆ ಕಡೆ ಸ್ಥಳಾಂತರ ಮಾಡಿಲ್ಲ. ಈಗ ನೀವು ನೋಡ್ತಾ ಇದ್ದೀರಿ ಅಲ್ಲಿ ಯಾವ ರೀತಿ ಒಂದು ಸ್ಪಾರ್ಕ್ ಅನ್ನ ಬರ್ತಾ ಇರುವಂಥದ್ದು. ಜೊತೆಗೆ ಅಲ್ಲಿ ಸಾಕಷ್ಟು ಕೆಲವೊಮ್ಮೆ ಬಾರಿ ಬೆಂಕಿ ಕೂಡ ಹೊತ್ಕೊಂಡು ಉರ್ದಿ ಉರಿದಿರುವಂಥದ್ದು. ಜೊತೆಗೆ ಇಲ್ಲಿ ಈ ಒಂದು ಟಾರ್ಪಲ್ ಹಾಕಿದ್ದಾರೆ, ಅಲ್ಲಿ ಕೂಡ ಡ್ಯಾಮೇಜ್ ಆಗಿರುವಂಥದ್ದು, ಸಾಕಷ್ಟು ಸಮಸ್ಯೆ ಆಗಿದೆ. ಜೊತೆಗೆ ಇಲ್ಲೆಲ್ಲ ವೆಹಿಕಲ್ಸ್ ನಿಲ್ಲಿಸ್ತಾರೆ ಸಂಜೆ ಟೈಮ್ ಆದ್ರೆ ಸಾಕಷ್ಟು ಯಾವಾಗ ಏನಾಗುತ್ತೆ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ ಅನ್ನುವಂಥ ಒಂದು ಆತಂಕದಲ್ಲಿ ಇಲ್ಲಿನ ನಿವಾಸಿಗಳಿದ್ದಾರೆ. ಯಾಕೆಂತಂದ್ರೆ ಈ ಒಂದು ರಸ್ತೆ ಮಧ್ಯಭಾಗದಲ್ಲಿ ಇಷ್ಟೊಂದು ಕೆಳ ಕೆಳಭಾಗದಲ್ಲಿ ಟ್ರಾನ್ಸ್ಫಾರ್ಮರ್ ಅನ್ನು ಅಳವಡಿಕೆ ಮಾಡಿರುವಂಥದ್ದು, ಕೇಬಲ್ಗಳು ನೇತಾಡ್ತಾ ಇರುವಂಥದ್ದು, ಕೆಳಗಡೆ ಅಂದ್ರೆ ಕೈಗೆ ಸಿಗುವಂತ ಒಂದು ಪರಿಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಯಾವ ರೀತಿ ಇದೆ ಅನ್ನುವಂಥದ್ದನ್ನ ಈಗ ನೀವು ನೋಡ್ತಾ ಇದ್ದೀರಿ. ನಮ್ಮ ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಅವರು ತೋರಿಸ್ತಾ ಇದ್ದಾರೆ. ಯಾಕೆಂತಂದ್ರೆ ಜೋತು ಬಿದ್ದಿರುವಂಥದ್ದು ವೈರ್ಗಳು, ಹೀಗಾಗಿ ಇದನ್ನ ತೆರವುಗೊಳಿಸಿ ಈ ಒಂದು ಟ್ರಾನ್ಸ್ಫಾರ್ಮರ್ನ ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಅನ್ನುವಂಥ ಒಂದು ಮನವಿಯನ್ನು ಕೂಡ ಸ್ಥಳೀಯರು ಬೆಸ್ಕಾಂಗೆ ಮನವಿಯನ್ನ ಮಾಡಿದ್ರು. ಆದ್ರೆ ಅವರ ಮನವಿಯನ್ನ ಕೂಡ ಇದುವರೆಗೂ ಸ್ಪಂದಿಸಿಲ್ಲ ಅನ್ನುವಂಥದ್ದು. ನಮ್ಮ ಜೊತೆಗೆ ಮಾತನಾಡೋಕೆ ಇಲ್ಲಿನ ಸ್ಥಳೀಯರಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಬನ್ನಿ ಕೇಳೋಣ. ಸರ್, ಇಲ್ಲಿ ಇದರಿಂದ ಸಮಸ್ಯೆ ಏನಾಗ್ತಾ ಇದೆ? ನೀವು ಎಷ್ಟು ಬಾರಿ ನೀವು ಮನವಿಯನ್ನ ಮಾಡಿದಿರಿ?
ಸರ್, ನಾವು ಇಲ್ಲಿ ಲೋಕಲ್ ಅಧಿಕಾರಿಗಳಿಗೆ ಹೇಳಿದ್ದೀವಿ, ಸ್ವಲ್ಪ ಟ್ರಾನ್ಸ್ಫಾರಮ್ಮು ನೋಡಿ ಕೇಬಲೆಲ್ಲ ಕೆಳಗಿದೆ, ವೆಹಿಕಲ್ ಓಡಾಡೋಕ್ಕೆ ಕಷ್ಟ ಆಗುತ್ತೆ ಅಂತೆಲ್ಲ ಹೇಳಿದ್ದೀವಿ. ಆದರೆ ಅವರು ಇವತ್ತು ಮಾ ಇವತ್ತಾಗತ್ತೆ, ಇದು ಸರಿ ಮಾಡ್ತೀವಿ, ಲೆಟ್ರ್ ಕೊಟ್ಟಿದ್ದೀವಿ ಅಂತಾರೆ. ದಯವಿಟ್ಟು ಇಲ್ಲಿ ಲೋಕಲ್ ಎಮ್ ಎಲ್ ಎಗೂ ಗಮನಕ್ಕೂ ಹೋಗಿ ಇಲ್ಲಿ ಅಧಿಕಾರಿಗಳು ಯಾರ್ಯಾರು ಸಂಬಂಧಪಟ್ಟಿರ್ತಾರೆ ಅವರೆಲ್ಲ ಒಂಚೂರು ಇದು ಮಾಡಿದ್ರೆ ಇಲ್ಲಿ ಜನ ಏನಂದರೆ ಸರ್, ನಮ್ಗೆ ಯಾಕೆ ನಮ್ಗೆ ಯಾಕೆ ಈ ನಮ್ಗೆ ಯಾಕೆ ಅನ್ನೋದನ್ನ ಬಿಟ್ಟರೆ ಸಂಪೂರ್ಣವಾಗಿ ನಾವು ಉದ್ಧಾರ ಆಗ್ತೀವಿ. ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ, ನನ್ನೊಬ್ಬನಿಗೆ ಅಲ್ಲ, ಎಲ್ಲರಿಗೂ ಪ್ರಾಬ್ಲಮ್. ನೀವೇ ಓಡಾಡೋದು ನಿಮಗೂ ಪ್ರಾಬ್ಲಮ್ಮೇ. ಇದು ಮಳೆ ಬಂದಾಗ ಬೆಂಕಿ ಬರುತ್ತೆ, ಡಬ್ ಅಂತ ಸೌಂಡ್ ಬರುತ್ತೆ, ಇಲ್ಲೇನೋ ನಿಂತಿರ್ತೀವಿ, ನಾವು ಕೂಲಿಗೆ ಬಂದಿರ್ತೀವಿ, ಓಡೋಗ್ತೀವಿ ಬೈಕೆ. ದಯವಿಟ್ಟು ಇದನ್ನೊಂಚೂರು ಆದಷ್ಟು ರೆಡಿ ಮಾಡಿಕೊಟ್ರೆ ಒಳ್ಳೆಯದು ಸರ್.
ಸಣ್ಣ ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ ಇಲ್ಲಿ ರಸ್ತೆಯಲ್ಲಿ.
ಖಂಡಿತ ಸರ್, ಇಲ್ಲಿ ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಸೈಕಲ್ ತುಳಿತಾರೆ, ಈ ಮನೆಯಲ್ಲಿ ಹುಡುಗರು ಇದ್ದಾರೆ, ಎಲ್ಲ ಆಟ ಆಡ್ತಾ ಇರ್ತಾರೆ. ನಮಗೂ ಭಯ ಆಗುತ್ತೆ, ಈ ಕಡೆ ಬಂಡ್ರೋ ಅಂತೀವಿ ಬೆಂಕಿ ಬಂದಾಗ. ತುಂಬ ಸಮಸ್ಯೆ ಇದೆ ಸರ್ ಇಲ್ಲಿ. Thank you sir.
ಇದು ಇಷ್ಟು ಇಲ್ಲಿನ ನಿವಾಸಿಗಳು ಹೇಳ್ತಾ ಇರುವಂತ ಮಾತು. ಏನಂತಂದ್ರೆ ಇದನ್ನ ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ದೇವೆ, ಈ ಒಂದು ಟ್ರಾನ್ಸ್ಫಾರ್ಮರ್ ಅನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಅನ್ನುವಂಥ ಒಂದು ಮನವಿಯನ್ನ ಕೊಟ್ಟಿದ್ದೇವೆ. ಆದ್ರೂ ಕೂಡ ಅಧಿಕಾರಿಗಳು ನಮ್ಮ ಮನವಿಗೆ ಸ್ಪಂದಿಸ್ತಾ ಇಲ್ಲ. ಯಾಕೆಂತಂದ್ರೆ ಇದುವರೆಗೂ ಕೂಡ ಸಾಕಷ್ಟು ಸಮಸ್ಯೆ ಆಗಿದೆ. ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ತಾರೆ, ಆಟ ಆಡುವಂಥ ಸಂದರ್ಭದಲ್ಲಿ ಏನಾದರೂ ಅನಾಹುತ ಆದ್ರೆ ಯಾರು ಹೊಣೆ ಅನ್ನುವಂಥ ಪ್ರಶ್ನೆ ಈಗ ಮೂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.